Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 18-8-2024, ಅವ್ಯಕ್ತ್ ಬಾಪ್ದಾದ ಮಧುಬನ, ರಿವೈಸ್ 20-2-2001. ಶಿವಜಯಂತಿ ವ್ರತವನ್ನು ಧಾರಣೆ ಮಾಡಿಕೊಳ್ಳುವ ಮತ್ತು ಸರ್ವರೂಪದಲ್ಲೂ ಸಮರ್ಪಿತರಾಗುವ ನೆನಪಾರ್ಥವಾದ ಹಬ್ಬ ಆಗಿದೆ. ಇಂದು ತ್ರಿಮೂರ್ತಿಗಳ ರಚಯಿತ ಆದಂತಹ ಶಿವತಂದೆ ತಮ್ಮ ಪೂಜ್ಯ ಸಾಲಿಗ್ರಾಮಗಳ ಜೊತೆಗೆ ಮಿಲನವನ್ನು ಮಾಡಲು ಬಂದಿದ್ದಾರೆ. ಈ ದಿನ ಮಿಲನವನ್ನೂ ಕೂಡ ಮಾಡಬೇಕು ಮತ್ತು ಶಿವಜಯಂತಿಯನ್ನೂ ಕೂಡ ಆಚರಣೆ ಮಾಡಬೇಕು. ನೀವೆಲ್ಲರೂ ವಿಶ್ವದ ನಾಲ್ಕೂ ಕಡೆಯಿಂದ ಬಾಪ್ತಾದರವರ ಜಯಂತಿಯನ್ನು ಬಹಳಷ್ಟು ಉಮಂಗುತ್ಸಾಹದಿಂದ ಆಚರಣೆ ಮಾಡುವುದಕ್ಕೋಸ್ಕರ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಮಕ್ಕಳು ಹೇಳುತ್ತೀರಾ, ನಾವು ಪರಮಾತ್ಮ ತಂದೆಯ ಜನ್ಮದಿನವನ್ನು ಆಚರಣೆ ಮಾಡಲು ಬಂದಿದ್ದೇವೆ ಎಂದು. ಮತ್ತು ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಮಕ್ಕಳ ಜಯಂತಿಯನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದೇನೆ ಎಂದು. ನೀವೆಲ್ಲರೂ ನಿಮ್ಮ ಜಯಂತಿ ಅಂದರೆ ನಿಮ್ಮ ಅಲೌಕಿಕ ಜನ್ಮದಿನವನ್ನು ಆಚರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಮಧುಬನಕ್ಕೆ ಬಂದಿದ್ದೀರಾ ತಾನೆ? ಇಡೀ ಕಲ್ಪದಲ್ಲಿ ಇಂತಹ ಭಿನ್ನವಾದ ಜನ್ಮದಿನವನ್ನು ಎಂದೂ ಯಾರೂ ಆಚರಣೆ ಮಾಡುವುದಿಲ್ಲ ಮತ್ತು ಇಡೀ ಕಲ್ಪದಲ್ಲಿ ಇಂತಹ ಪ್ರಿಯವಾದ ಜನ್ಮದಿನವನ್ನು ಎಂದೂ ಯಾರೂ ಆಚರಣೆ ಮಾಡುವುದಿಲ್ಲ. ಇಡೀ ಕಲ್ಪದಲ್ಲಿ ಇಂತಹ ಜನ್ಮದಿನವನ್ನು ಎಲ್ಲಾದರೂ ನೋಡಿದ್ದೀರಾ? ಇಂತಹ ಜನ್ಮದಿನವನ್ನು ಇಡೀ ಕಲ್ಪದಲ್ಲಿ ಎಂದಾದರೂ ಆಚರಣೆ ಮಾಡಿದ್ದೀರಾ? ಯಾವ ದಿನ ತಂದೆಯ ಜನ್ಮದಿನ ಆಗಿದೆಯೋ ಅದೇ ದಿನ ಮಕ್ಕಳ ಜನ್ಮದಿನ ಕೂಡ ಆಗಿದೆ. ತಂದೆ ಮತ್ತು ಮಕ್ಕಳ ಜನ್ಮದಿನವನ್ನು ಒಂದೇ ದಿನ ಆಚರಣೆ ಮಾಡುವುದನ್ನು ಇಡೀ ಕಲ್ಪದಲ್ಲಿ ಎಲ್ಲಾದರೂ ನೋಡಿದ್ದೀರಾ? ಏಕೆಂದರೆ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಶಿವ ತಂದೆ ಮತ್ತು ಬ್ರಹ್ಮ ತಂದೆಯ ಜೊತೆ ಜೊತೆಗೆ ಅವಶ್ಯವಾಗಿ ಬ್ರಾಹ್ಮಣರು ಬೇಕೇ ಬೇಕು. ಬ್ರಾಹ್ಮಣರಿಲ್ಲದೆ ಯಜ್ಞ ಸಫಲ ಆಗಲು ಸಾಧ್ಯ ಇಲ್ಲ. ಆದ್ದರಿಂದ ತಂದೆ ಮತ್ತು ಮಕ್ಕಳ ಜನ್ಮದಿನ ಇಲ್ಲಿ ಒಟ್ಟಿಗೆ ನಡೆಯುತ್ತದೆ. ಅಂದರೆ ತಂದೆ ಮತ್ತು ಮಕ್ಕಳ ಜಯಂತಿ ಇಲ್ಲಿ ಒಟ್ಟಿಗೆ ನಡೆಯುತ್ತದೆ. ಅಂದ ಮೇಲೆ ಮಕ್ಕಳು ಮನಪೂರ್ವಕವಾಗಿ ಮನಸ್ಸಿನಿಂದ ತಂದೆಗೆ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ ಮತ್ತು ಪರಮಾತ್ಮ ತಂದೆ ಪ್ರತಿಯೊಂದು ಬ್ರಾಹ್ಮಣ ಮಗುವಿಗೂ ಅಲೌಕಿಕ ಜನ್ಮದಿನದ ಅರಬ್ ಕರಬ್ಗಿಂತ ಜಾಸ್ತಿ ಮನಸ್ಸಿನ ಆಶೀರ್ವಾದದ ಜೊತೆಗೆ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಅಂದ ಮೇಲೆ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಎಲ್ಲರೂ ಕೈಯನ್ನು ಅಲುಗಾಡಿಸಿದರು. ಬಹಳ ಒಳ್ಳೆಯದು. ಒಂದು ಕೈಯ ಚಪ್ಪಾಳೆಯನ್ನು ತಟ್ಟಿದಾಗ ನೋಡಲು ಇಷ್ಟ ಆಗುತ್ತದೆ. ಎರಡು ಕೈಗಳ ಮೂಲಕ ಚಪ್ಪಾಳೆಯನ್ನು ತಟ್ಟಬೇಡಿ. ಎಲ್ಲರೂ ಬಹಳಷ್ಟು ಖುಷಿಯಲ್ಲಿದ್ದೀರಾ ತಾನೆ? ಎಲ್ಲರೂ ಬಹಳಷ್ಟು ಖುಷಿಯಲ್ಲಿರುವ ಕಾರಣ ಕೈಗಳು ನಿಲ್ಲುವುದೇ ಇಲ್ಲ. ಕೈ ತನ್ನಷ್ಟಕ್ಕೆ ತಾನೇ ಚಪ್ಪಾಳೆಯನ್ನು ತಟ್ಟುತ್ತಿರುತ್ತದೆ. ಜಗತ್ತಿನಲ್ಲಿ ಭಕ್ತರು ಶಿವಜಯಂತಿಯನ್ನು ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ಭಕ್ತರು ಕೂಡ ಶಿವಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಒಂದು ದಿನಕ್ಕೋಸ್ಕರ ಅವರು ಜಾಗರಣೆಯನ್ನು ಮಾಡುತ್ತಾರೆ ಮತ್ತು ಒಂದು ದಿನಕ್ಕೋಸ್ಕರ ಉಪವಾಸದ ವ್ರತವನ್ನು ಮಾಡುತ್ತಾರೆ. ಮಕ್ಕಳಾದ ನೀವು ಅಜ್ಞಾನದ ನಿದ್ದೆಯಿಂದ ಜಾಗರಣೆಯನ್ನು ಮಾಡುವಂತಹ ಸಂಕಲ್ಪವನ್ನು ಕೇವಲ ಒಂದು ದಿನಕ್ಕೋಸ್ಕರ ಧಾರಣೆ ಮಾಡಿಕೊಂಡಿಲ್ಲ. ಅವರು ಒಂದು ದಿನ ಜಾಗರಣೆಯನ್ನು ಮಾಡುತ್ತಾರೆ, ಆದರೆ ನೀವು ನಿಮ್ಮ ಸಂಗಮ ಯುಗದ ವಜ್ರ ಸಮಾನ ಜನ್ಮದ ಜಾಗರಣೆಯನ್ನು ಮಾಡಿದ್ದೀರಾ ಮತ್ತು ಸದಾ ಜಾಗರಣೆಯನ್ನು ಮಾಡುತ್ತಿದ್ದೀರಾ. ಎಲ್ಲರೂ ಜಾಗೃತರಾಗಿ ಬಿಟ್ಟಿದ್ದೀರಾ ತಾನೆ? ಜಾಗೃತರಾದಂತಹ ನೀವು ಪುನಃ ಮಲಗುವುದಿಲ್ಲ ತಾನೆ? ಅಥವಾ ಸ್ವಲ್ಪ ಸ್ವಲ್ಪ ಮಲಗಿ ಬಿಡುತ್ತೀರೇನು? ಒಳ್ಳೆಯದು, ಮಲಗುವುದಿಲ್ಲ ತಾನೆ? ಸ್ವಲ್ಪ ತೂಕಡಿಸುತ್ತೀರೇನು? ಆ ಜಾಗರಣೆ ಸಾಧಾರಣ ಜಾಗರಣೆ ಆಗಿದೆ. ಜಗತ್ತಿನ ಜನ ಏನು ಜಾಗರಣೆಯನ್ನು ಮಾಡುತ್ತಾರೋ ಅದು ಸಾಧಾರಣ ಜಾಗರಣೆ ಆಗಿದೆ. ಅವರು ಸ್ವಯಂ ಜಾಗೃತರಾಗಿ ಇರುತ್ತಾರೆ ಮತ್ತು ಅನ್ಯರನ್ನೂ ಕೂಡ ಎಬ್ಬಿಸುತ್ತಾರೆ. ಜ್ಞಾನಿ ಜೀವನದಲ್ಲಿ ಜಾಗರಣೆ ಅಂದರೆ ಅಂಧಕಾರದಿಂದ ಪ್ರಕಾಶದ ಕಡೆ ಹೋಗುವುದು. ಈ ಅಲೌಕಿಕ ಜಾಗರಣೆ ಎಲ್ಲರಿಗೂ ಇಷ್ಟ ಆಗುತ್ತದೆ ತಾನೆ? ಯಾವಾಗಿನಿಂದ ಜನ್ಮವನ್ನು ಪಡೆದುಕೊಂಡಿದ್ದೀರೋ, ಯಾವಾಗಿನಿಂದ ಶಿವಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೀರೋ ಆ ಸಮಯದಿಂದ ಯಾವ ಯಾವ ಮಾತಿನ ವ್ರತವನ್ನು ಧಾರಣೆ ಮಾಡಿಕೊಂಡಿದ್ದೀರಾ? ನೆನಪಿದೆ ತಾನೆ? ಮಕ್ಕಳು ಹೇಳುತ್ತಾರೆ, ವ್ರತವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿ ಸ್ವಾಭಾವಿಕ ರೂಪದಲ್ಲಿ ನಾವು ವ್ರತವನ್ನು ಧಾರಣೆ ಮಾಡಿಕೊಂಡಿದ್ದೇವೆ. ನಮ್ಮ ಜೀವನದಲ್ಲಿ ವ್ರತ ಸ್ವಾಭಾವಿಕ ರೂಪದಲ್ಲಿ ಧಾರಣೆ ಆಗಿಬಿಟ್ಟಿದೆ. ಪವಿತ್ರ ಆಹಾರ, ಪವಿತ್ರ ವ್ಯವಹಾರ ಮತ್ತು ಪವಿತ್ರ ವಿಚಾರ ಇದು ನಮ್ಮ ಜೀವನ ಆಗಿಬಿಟ್ಟಿದೆ. ಪವಿತ್ರ ಆಹಾರ, ಪವಿತ್ರ ವ್ಯವಹಾರ ಮತ್ತು ಪವಿತ್ರ ವಿಚಾರವೇ ಈಗ ನಮ್ಮ ಜೀವನ ಆಗಿದೆ. ಒಂದು ತಿಂಗಳಿಗೋಸ್ಕರ ಅಥವಾ 2 ತಿಂಗಳಿಗೋಸ್ಕರ ನಾವು ವ್ರತವನ್ನು ಧಾರಣೆ ಮಾಡಿಕೊಂಡಿಲ್ಲ. ಸಂಪೂರ್ಣ ಜೀವನಕ್ಕೋಸ್ಕರ ವ್ರತವನ್ನು ಧಾರಣೆ ಮಾಡಿಕೊಂಡಿದ್ದೇವೆ. ನಮ್ಮ ಸಂಪೂರ್ಣ ಜೀವನವೇ ವ್ರತವನ್ನು ಧಾರಣೆ ಮಾಡಿಕೊಳ್ಳುವಂತಹ ಜೀವನ ಆಗಿದೆ. ವ್ರತವನ್ನು ಜೀವನದಲ್ಲಿ ಸ್ವಾಭಾವಿಕವಾಗಿ ಧಾರಣೆ ಮಾಡಿಕೊಂಡಿದ್ದೇವೆ ಮತ್ತು ವ್ರತವನ್ನು ಧಾರಣೆ ಮಾಡಿಕೊಳ್ಳುವುದು ನಮ್ಮ ಜೀವನದಲ್ಲಿ ಸ್ವಾಭಾವಿಕ ಸ್ವಭಾವ ಆಗಿಬಿಟ್ಟಿದೆ. ಪವಿತ್ರತೆಯೇ ನಮ್ಮ ಸ್ವಭಾವ ಆಗಿಬಿಟ್ಟಿದೆ. ಪವಿತ್ರತೆ ನಮ್ಮ ಸ್ವಭಾವ ಆಗಿದೆಯೋ ಅಥವಾ ಪವಿತ್ರತೆಯನ್ನು ಸ್ವಭಾವವನ್ನಾಗಿ ಮಾಡಿಕೊಳ್ಳಬೇಕು? ಪವಿತ್ರತೆ ನಿಮ್ಮ ಸ್ವಭಾವ ಆಗಿದೆಯೋ ಅಥವಾ ಪವಿತ್ರತೆಯನ್ನು ಈಗ ನಿಮ್ಮ ಸ್ವಭಾವವನ್ನಾಗಿ ಮಾಡಿಕೊಳ್ಳಬೇಕು? ಪವಿತ್ರತೆ ನಿಮ್ಮ ಸ್ವಭಾವ ಆಗಿದೆ ತಾನೆ? ಕೇವಲ ತಲೆಯನ್ನು ಅಲುಗಾಡಿಸಿ ಸಾಕು. ಪವಿತ್ರತೆ ನಿಮ್ಮ ಸ್ವಭಾವ ಆಗಿದೆ ತಾನೆ? ಅಪವಿತ್ರತೆ ಅನ್ನುವ ಸ್ವಭಾವ ಸಮಾಪ್ತಿಯಾಗಿದೆ ಮತ್ತು ಪವಿತ್ರತೆ ಜೀವನದಲ್ಲಿ ಸಮಾವೇಶ ಆಗಿಬಿಟ್ಟಿದೆ. ಇಂತಹ ವಜ್ರ ಸಮಾನ ಶಿವ ಜಯಂತಿಯನ್ನು ಎಲ್ಲರೂ ಆಚರಣೆ ಮಾಡಿದ್ದೀರಾ ಅಥವಾ ವಜ್ರ ಸಮಾನ ಸಾಲಿಗ್ರಾಮಗಳ ಜಯಂತಿಯನ್ನು ಎಲ್ಲರೂ ಆಚರಣೆ ಮಾಡಿದ್ದೀರಾ? ನಾಲ್ಕೂ ಕಡೆ ಇರುವಂತಹ ದೇಶ ವಿದೇಶದ ಮಕ್ಕಳು ಜೊತೆ ಜೊತೆಗೆ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದಾರೆ. ಬಾಪ್ದಾದ ನೋಡುತ್ತಿದ್ದಾರೆ, ನಾಲ್ಕೂ ಕಡೆ ಇರುವಂತಹ ಮಕ್ಕಳು ಪರಮಾತ್ಮ ತಂದೆಯ ಜೊತೆಗೆ ಮತ್ತು ನಿಮ್ಮೆಲ್ಲರ ಜೊತೆಗೆ ಶಿವ ಜಯಂತಿಯನ್ನು ನೋಡಿ ಎಷ್ಟೊಂದು ಖುಷಿ ಪಡುತ್ತಿದ್ದಾರೆ. ಇಂದಿನ ದಿನ ವಿಶೇಷವಾಗಿ ಭಕ್ತರು ನಿಮ್ಮ ನೆನಪಾರ್ಥವಾಗಿ ಬಲಿಯನ್ನು ಅರ್ಪಣೆ ಮಾಡುತ್ತಾರೆ. ನೀವೆಲ್ಲರೂ ಮನ ವಚನ ಕರ್ಮದಿಂದ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸಮರ್ಪಿತರಾಗುತ್ತೀರಾ. ಇದರ ನೆನಪಾರ್ಥವಾಗಿ ಭಕ್ತರು ತಮ್ಮನ್ನು ತಾವು ಅರ್ಪಣೆ ಮಾಡುವುದಿಲ್ಲ, ಆದರೆ ಕುರಿಯನ್ನು ಅರ್ಪಣೆ ಮಾಡುತ್ತಾರೆ.
ಭಕ್ತರಿಗೆ ಅರ್ಪಣೆ ಮಾಡಲು ಬೇರೆ ಯಾವ ಪ್ರಾಣಿಯೂ ಸಿಕ್ಕಿಲ್ಲ. ಕುರಿಯೇ ಏಕೆ ಸಿಕ್ಕಿತು? ಇದರ ರಹಸ್ಯ ನಿಮ್ಮೆಲ್ಲರಿಗೂ ಗೊತ್ತಿದೆ. ಏಕೆಂದರೆ ಎಲ್ಲದಕ್ಕಿಂತ ಬಹಳ ದೊಡ್ಡ ದೇಹಾಭಿಮಾನಕ್ಕೆ ಕಾರಣ ಅಂದರೆ ನಾನು ಅನ್ನುವಂಥದ್ದಾಗಿದೆ. ಈ ನಾನು ಅನ್ನುವಂಥದ್ದನ್ನು ಯಾವಾಗ ಅರ್ಪಣೆ ಮಾಡುತ್ತೀರೋ ಆಗ ನೀವು ಬ್ರಾಹ್ಮಣರಾಗುತ್ತೀರಾ. ಅಂದ ಮೇಲೆ ಕುರಿ ಕೂಡ ಏನನ್ನು ಮಾಡುತ್ತದೆ? ಕುರಿ ಮೇ ಮೇ ಎಂದು ಹೇಳುತ್ತದೆ ತಾನೆ. ಅಂದರೆ ಕುರಿ ನಾನು ನಾನು ಎಂದು ಹೇಳುತ್ತದೆ. ನಾನು ಅನ್ನುವುದು ದೇಹಾಭಿಮಾನದ ಸಂಕೇತ ಆಗಿದೆ ಮತ್ತು ದೇಹಾಭಿಮಾನದ ನನ್ನತನದಲ್ಲಿ ಬಹಳಷ್ಟು ಸೂಕ್ಷ್ಮ ರೂಪ ಇದೆ. ಭಿನ್ನ ಭಿನ್ನ ಪ್ರಕಾರದ ದೇಹಾಭಿಮಾನ ಇದೆ. ಎಲ್ಲದಕ್ಕಿಂತ ಮೊದಲನೇ ನಂಬರ್ನ ನನ್ನತನ ಅಂದರೆ ನಾನು ಶರೀರ ಆಗಿದ್ದೇನೆ, ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ. ಅದಕ್ಕಿಂತ ಮುಂದೆ ಹೋಗಿ ನೋಡಿದರೆ ಸಂಬಂಧದಲ್ಲಿ ಸಿಕ್ಕಿಹಾಕಿಕೊಳ್ಳುವಂತಹ ಭಿನ್ನ ಭಿನ್ನ ನನ್ನತನ ಇದೆ. ಅದಕ್ಕಿಂತ ಮುಂದೆ ಹೋಗಿ ನೋಡಿದರೆ ಭಿನ್ನ ಭಿನ್ನ ಪದವಿಯ ನನ್ನತನ ಇದೆ. ಅದಕ್ಕಿಂತಲೂ ಸೂಕ್ಷ್ಮವಾದ ನನ್ನತನ ಅಂದರೆ ಸ್ವಯಂನ ವಿಶೇಷತೆಯ ನನ್ನತನ ಆಗಿದೆ. ಆ ವಿಶೇಷತೆ ಅನ್ನುವಂಥದ್ದು ನಮ್ಮನ್ನು ಮೇಲಿನಿಂದ ಕೆಳಗಡೆ ಕರೆದುಕೊಂಡು ಬರುತ್ತದೆ. ವಿಶೇಷತೆ ಪ್ರತಿಯೊಬ್ಬರಲ್ಲೂ ಇದೆ. ವಿಶೇಷತೆ ಇರುವಂತಹ ಯಾವ ಮನುಷ್ಯಾತ್ಮರೂ ಈ ಸೃಷ್ಟಿಯಲ್ಲಿ ಇಲ್ಲ. ಬಲೆ ಕೆಲವರಲ್ಲಿ ಸ್ಥೂಲ ವಿಶೇಷತೆ ಇರಬಹುದು ಅಥವಾ ಕೆಲವರಲ್ಲಿ ಸೂಕ್ಷ್ಮ ವಿಶೇಷತೆ ಇರಬಹುದು. ಆದರೆ ವಿಶೇಷತೆ ಇರದೇ ಇರುವಂತಹ ಯಾವ ವ್ಯಕ್ತಿಗಳು ಈ ಸೃಷ್ಟಿಯಲ್ಲಿ ಇಲ್ಲ. ಈ ಜ್ಞಾನಿ ಜೀವನದಲ್ಲಿ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರ ಒಳಗಡೆ ಕಡಿಮೆ ಅಂದರೆ ಒಂದು ವಿಶೇಷತೆ ಅವಶ್ಯವಾಗಿ ಇದೆ. ಆದರೆ ಬ್ರಾಹ್ಮಣ ಜೀವನದ ವಿಶೇಷತೆ ಪರಮಾತ್ಮ ತಂದೆ ನಮಗೆ ಕೊಟ್ಟಂತಹ ಕೊಡುಗೆಯಾಗಿದೆ. ಬ್ರಾಹ್ಮಣ ಜೀವನದ ವಿಶೇಷತೆ ಪರಮಾತ್ಮ ತಂದೆ ನಮಗೆ ನೀಡಿದಂತಹ ಉಡುಗೊರೆಯಾಗಿದೆ. ಯಾವಾಗ ಪರಮಾತ್ಮ ತಂದೆ ನೀಡಿದಂತಹ ಕೊಡುಗೆಯನ್ನು ದೇಹಾಭಿಮಾನಕ್ಕೆ ವಶಾಗಿ ನನ್ನದು ಎಂದು ತಿಳಿದುಕೊಳ್ಳುತ್ತೇವೋ, ನಾನು ಈ ರೀತಿ ಇದ್ದೇನೆ ಅನ್ನುವ ರಾಯಲ್ ಅಭಿಮಾನದ ಬಹಳ ದೊಡ್ಡ ನನ್ನತನ ನಮ್ಮ ಜೀವನದಲ್ಲಿ ಇದೆ. ಅಂದ ಮೇಲೆ ಎಲ್ಲರೂ ಸಮರ್ಪಿತರಾಗಿದ್ದೀರಾ. ಆದರೆ ಈಗ ಮುಂದೆ ಏನನ್ನು ನೋಡಬೇಕು? ಎಲ್ಲಾ ಟೀಚರ್ಸ್ ಸ್ವಯಂನ ಬಗ್ಗೆ ಯಾವ ಮಾತನ್ನು ಹೇಳುತ್ತೀರಾ? ನಾವು ಸಮರ್ಪಿತರಾಗಿದ್ದೇವೆ ಎಂದು ಎಲ್ಲಾ ಟೀಚರ್ಸ್ ಹೇಳುತ್ತೀರಾ ತಾನೆ? ಟೀಚರ್ಸ್ ಎಲ್ಲರೂ ಕೂಡ ಸಮರ್ಪಿತರಾಗಿದ್ದೀರಾ ತಾನೆ? ಒಳ್ಳೆಯದು. ಪ್ರವೃತ್ತಿಯಲ್ಲಿ ಇರುವಂತವರು ಸಮರ್ಪಿತರಾಗಿದ್ದೀರಾ ತಾನೆ? ಪ್ರವೃತ್ತಿಯಲ್ಲಿ ಇರುವವರು ಸಮರ್ಪಿತರಾಗಿದ್ದೀರೋ ಅಥವಾ ಇಲ್ಲವೋ, ಹೌದೋ ಅಥವಾ ಅಲ್ಲವೋ? ಪಾಂಡವರು ಸಮರ್ಪಿತರಾಗಿದ್ದೀರಾ ತಾನೆ? ಬಹಳ ಒಳ್ಳೆಯದು. ಎಲ್ಲರಿಗೂ ಶುಭಾಶಯಗಳು. ಈಗ ಮುಂದೆ ಏನನ್ನು ಮಾಡಬೇಕು? ಸಮರ್ಪಿತರಾಗಿದ್ದೀರಾ? ಸಮರ್ಪಿತರಾಗಿದ್ದೀರಾ ಅಂದ ಮೇಲೆ ಬಹಳ ಒಳ್ಳೆಯದು. ಈಗ ಮುಂದೆ ಮೊದಲು ಈ ಮಾತನ್ನು ಚೆಕ್ ಮಾಡಿಕೊಳ್ಳಬೇಕು. ಯಾವ ಮಾತು ಎಂದು ನಾನು ಹೇಳಲೇ ಎಂದು ತಂದೆ ಕೇಳುತ್ತಾರೆ. ನೀವೆಲ್ಲರೂ ಹೇಳುತ್ತೀರಾ ನಾವಂತೂ ಸಮರ್ಪಿತರಾಗಿದ್ದೇವೆ ಎಂದು. ಅಂದ ಮೇಲೆ ಪುನಃ ಏನನ್ನು ಮಾಡಬೇಕು? ಒಂದನೆಯದಾಗಿದೆ ಸಮರ್ಪಿತರಾಗುವುದು ಮತ್ತು ಅದಕ್ಕಿಂತ ಮುಂದೆ ಸರ್ವರೂಪದಿಂದಲೂ ಸಮರ್ಪಿತರಾಗುವುದಾಗಿದೆ. ಮೊದಲನೆಯ ಮಾತು ಅಂದರೆ ಸಮರ್ಪಿತರಾಗುವುದು, ಅದಕ್ಕಿಂತ ಮುಂದೆ ಹೋದರೆ ಸರ್ವರೂಪದಲ್ಲೂ ಸಮರ್ಪಿತರಾಗಬೇಕು.
ಸರ್ವ ಅನ್ನುವಂತಹ ಮಾತಿಗೆ ವಿಶೇಷವಾಗಿ ಅಂಡರ್ಲೈನ್ ಅನ್ನು ಮಾಡಿಕೊಳ್ಳಿ. ನಿಮ್ಮ ಮನಸ್ಸು, ಬುದ್ಧಿ, ಸಂಸ್ಕಾರ ಸಹಿತವಾಗಿ ಸಂಪೂರ್ಣ ಸಮರ್ಪಿತರಾಗಬೇಕು. ಏಕೆಂದರೆ ಪುರುಷಾರ್ಥದ ಮಾರ್ಗದಲ್ಲಿ ಎಷ್ಟು ಮುಂದೆ ಹೋಗುತ್ತೀರೋ, ಪುರುಷಾರ್ಥದಲ್ಲಿ ತೀವ್ರ ಗತಿಯಿಂದ ಎಷ್ಟು ಹೆಜ್ಜೆಯನ್ನು ಮುಂದೆ ಇಡುತ್ತೀರೋ, ಪುರುಷಾರ್ಥದಲ್ಲಿ ತೀವ್ರ ಗತಿಯಿಂದ ಹೆಜ್ಜೆಯನ್ನು ಮುಂದಿಡುತ್ತಿದ್ದೀರಾ ಮತ್ತು ಸದಾ ಮುಂದೆ ಇಡುತ್ತಿರುತ್ತೀರಾ. ಆದರೆ ವರ್ತಮಾನ ಸಮಯದ ವಾಯುಮಂಡಲಕ್ಕನುಸಾರವಾಗಿ ಬ್ರಾಹ್ಮಣ ಜೀವನದಲ್ಲಿ ಮನಸ್ಸು ಬುದ್ಧಿಯ ಮೇಲೆ ವ್ಯರ್ಥ ಮಾತಿನ ಪ್ರಭಾವ ಆಗುತ್ತಿದೆ, ಕೆಟ್ಟ ಮಾತಿನ ಪ್ರಭಾವ ಆಗುತ್ತಿಲ್ಲ. ಕೆಟ್ಟದ್ದು ಸಮಾಪ್ತಿಯಾಗಿದೆ. ಆದರೆ ವ್ಯರ್ಥ ಮತ್ತು ನಕಾರಾತ್ಮಕದ ಪ್ರಭಾವ ಮಕ್ಕಳ ಜೀವನದಲ್ಲಿ ಜಾಸ್ತಿ ಇದೆ. ಆದ್ದರಿಂದ ಯಥಾರ್ಥ ಮತ್ತು ಸತ್ಯವಾದ ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ಅನುಭವದ ಶಕ್ತಿ ಕಡಿಮೆ ಆಗಿಬಿಡುತ್ತದೆ. ತಿಳುವಳಿಕೆಯ ಆಧಾರದಿಂದ ಅನುಭವ ಆಗುತ್ತದೆ, ಹೌದು ಇದು ತಪ್ಪಾಗಿದೆ, ಇದು ಸರಿಯಲ್ಲ ಎಂದು. ಆದರೆ ಒಂದನೆಯದಾಗಿದೆ ಬುದ್ಧಿಯ ಮೂಲಕ ಅನುಭವವನ್ನು ಮಾಡುವುದು. ಎರಡನೆಯ ಮಾತು ಅಂದರೆ ಮನಸ್ಸಿನ ಮೂಲಕ ಅನುಭವವನ್ನು ಮಾಡುವುದು. ಒಂದು ವೇಳೆ ಮನಸ್ಸಿನಿಂದ ಯಾವುದಾದರೂ ಒಂದು ಮಾತನ್ನು ನೀವು ಅನುಭವ ಮಾಡಿದರೆ ಜಗತ್ತೇ ಬದಲಾದರೂ ಕೂಡ ನೀವು ಸ್ವಯಂ ಬದಲಾಗುವುದಿಲ್ಲ. ಮತ್ತು ಸಂಸ್ಕಾರ ಅಂದರೆ 63 ಜನ್ಮದ ಹಳೆಯ ಸಂಸ್ಕಾರ ನಿಮ್ಮಲ್ಲಿ ಇರುವ ಕಾರಣ 63 ಜನ್ಮದ ಹಳೆಯ ಸಂಸ್ಕಾರ ನಿಮ್ಮ ಜೀವನದಲ್ಲಿ ಸ್ವಾಭಾವಿಕ ಸಂಸ್ಕಾರ ಆಗಿಬಿಟ್ಟಿದೆ. ಅದನ್ನೇ ಇನ್ನೊಂದು ಶಬ್ದದಲ್ಲಿ ನೀವೆಲ್ಲರೂ ಹೇಳುತ್ತೀರಾ, ಈ ಸಂಸ್ಕಾರಕ್ಕೆ ವಶ ಆಗುವುದು ತಪ್ಪಲ್ಲ, ಆದರೆ ಇದೇ ನನ್ನ ಸಂಸ್ಕಾರ ಆಗಿದೆ ಎಂದು ನೀವು ಹೇಳುತ್ತೀರಾ. ಹಳೆಯ ಸಂಸ್ಕಾರವನ್ನು ಸ್ವಲ್ಪ ಸಮಾಪ್ತಿ ಮಾಡಿಕೊಳ್ಳುತ್ತೀರಾ. ಹಳೆಯ ಸಂಸ್ಕಾರವನ್ನು ಸ್ವಲ್ಪ ಮನಸ್ಸಿನಲ್ಲಿ ಒಂದು ಮೂಲೆಯಲ್ಲಿ ಒತ್ತಿ ಹಿಡಿಯುತ್ತೀರಾ. ಮನಸ್ಸಿನ ಮೂಲೆಯಲ್ಲಿರುವಂತಹ ಆ ಒತ್ತಿ ಹಿಡಿದಂತಹ ಸಂಸ್ಕಾರ ಪುನಃ ಹೊರಗಡೆ ಬರುತ್ತದೆ. ಆದ್ದರಿಂದ ಸರ್ವ ಸಮರ್ಪಣೆಯ ಅರ್ಥ ಆಗಿದೆ ಮನಸ್ಸಿನ ಭಾವ ಮತ್ತು ಭಾವನೆ ಪ್ರತಿಯೊಂದು ಆತ್ಮದ ಬಗ್ಗೆ ಪರಿವರ್ತನೆ ಆಗಿಬಿಡಬೇಕು. ಅದಕ್ಕೆ ಬಾಪ್ದಾದ ಹೇಳುತ್ತಾರೆ, ಎಂತಹ ಆತ್ಮರು ಬೇಕಾದರೂ ಇರಬಹುದು, ಭಿನ್ನ ಭಿನ್ನ ಪ್ರಕಾರದ ಆತ್ಮರಂತೂ ಇದ್ದಾರೆ. ಇದು ಭಿನ್ನ ಭಿನ್ನ ಪ್ರಕಾರದ ಆತ್ಮರ ಕಲ್ಪವೃಕ್ಷ ಆಗಿದೆ. ಕಲ್ಪವೃಕ್ಷದಲ್ಲಿ ವಿಭಿನ್ನತೆ ಇರದೇ ಇದ್ದರೆ ಈ ಕಲ್ಪವೃಕ್ಷ ಶೋಭಿಸುವುದಿಲ್ಲ. ಆದರೆ ಪ್ರತಿಯೊಂದು ಆತ್ಮದ ಬಗ್ಗೆ ಶುಭ ಭಾವನೆ ಮತ್ತು ಶುಭ ಕಾಮನೆ ಇರಬೇಕು. ಅಶುಭ ಭಾವನೆಯನ್ನು ಪರಿವರ್ತನೆ ಮಾಡಿಕೊಂಡು ಶುಭ ಭಾವನೆಯನ್ನು ಇಟ್ಟುಕೊಳ್ಳಬೇಕು ಮತ್ತು ಶುಭ ಭಾವನೆಯನ್ನು ಸರ್ವರಿಗೂ ನೀಡಬೇಕು. ಪ್ರತಿಯೊಂದು ಆತ್ಮದ ಬಗ್ಗೆ ಶುಭ ಕಾಮನೆ ಇರಬೇಕು. ಪ್ರತಿಯೊಂದು ಆತ್ಮದ ಬಗ್ಗೆ ಶುಭ ಕಾಮನೆಯನ್ನು ಇಟ್ಟುಕೊಳ್ಳಿ. ಈ ಆತ್ಮ ಅವಶ್ಯವಾಗಿ ಬದಲಾಗುತ್ತದೆ ಎಂದು. ಎಂದೂ ಈ ರೀತಿ ಹೇಳಬೇಡಿ, ಇವರಂತೂ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ ಎಂದು ಹೇಳಬೇಡಿ. ಯಾವ ಆತ್ಮದ ಬಗ್ಗೆಯೂ ಜಡ್ಜ್ ಆಗಬೇಡಿ. ಯಾವ ಆತ್ಮದ ಬಗ್ಗೆಯೂ ಜಡ್ಜ್ ಆಗಿ ಜಡ್ಜ್ಮೆಂಟ್ ಅನ್ನು ಕೊಡಬೇಡಿ. ಇವರು ಎಂದೂ ಪರಿವರ್ತನೆ ಆಗುವುದಿಲ್ಲ ಎಂದು ಜಡ್ಜ್ಮೆಂಟ್ ಅನ್ನು ಕೊಡಬೇಡಿ. ನೀವೆಲ್ಲರೂ ಚಾಲೆಂಜ್ ಅನ್ನು ಮಾಡಿದ್ದೀರಾ, ನಾವು ಪ್ರಕೃತಿಯನ್ನೂ ಕೂಡ ಪರಿವರ್ತನೆ ಮಾಡಿ ಪ್ರಕೃತಿಯನ್ನು ಸತೋಗುಣಿ ಪ್ರಕೃತಿಯನ್ನಾಗಿ ಮಾಡಲೇಬೇಕು ಎಂದು ಚಾಲೆಂಜ್ ಅನ್ನು ಮಾಡಿದ್ದೀರಾ.
ಸತೋಗುಣಿ ಪ್ರಕೃತಿಯನ್ನು ನಿರ್ಮಾಣ ಮಾಡಬೇಕು ತಾನೆ? ಇದು ನಿಮ್ಮ ಚಾಲೆಂಜ್ ಆಗಿದೆ ತಾನೆ? ಪ್ರಕೃತಿ ಸತೋಗುಣಿ ಆಗುತ್ತದೆಯೋ ಅಥವಾ ಆಗುವುದಿಲ್ಲವೋ ಅನ್ನುವ ಪ್ರಶ್ನೆಯೇ ಇಲ್ಲ. ಪ್ರಕೃತಿಯನ್ನು ಸತೋಗುಣಿಯನ್ನಾಗಿ ಮಾಡಲೇಬೇಕು. ಅಂದ ಮೇಲೆ ಈ ಶಬ್ದವನ್ನು ಅಂಡರ್ಲೈನ್ ಮಾಡಿಕೊಂಡಿದ್ದೀರಾ, ಪ್ರಕೃತಿಯನ್ನು ಪರಿವರ್ತನೆ ಮಾಡಲೇಬೇಕು ಎಂದು ಅಂಡರ್ಲೈನ್ ಮಾಡಿಕೊಂಡಿದ್ದೀರಾ. ಪ್ರಕೃತಿ ಪರಿವರ್ತನೆ ಆಗುತ್ತದೆ ಅಂದ ಮೇಲೆ ಆತ್ಮ ಪರಿವರ್ತನೆ ಆಗಲು ಸಾಧ್ಯ ಇಲ್ಲ ಏನು? ಪ್ರಕೃತಿ ಪರಿವರ್ತನೆ ಆಗುತ್ತದೆ ಅಂದ ಮೇಲೆ ಆತ್ಮರು ಕೂಡ ಅವಶ್ಯವಾಗಿ ಪರಿವರ್ತನೆ ಆಗುತ್ತಾರೆ. ಆತ್ಮ ಪ್ರಕೃತಿಗೆ ಪುರುಷ ಆಗಿದೆ ಅಂದ ಮೇಲೆ ಪ್ರಕೃತಿ ಪರಿವರ್ತನೆಯಾಗಿ ಪುರುಷ ಪರಿವರ್ತನೆ ಆಗದೇ ಇರಲು ಹೇಗೆ ಸಾಧ್ಯ? ಆದ್ದರಿಂದ ವರ್ತಮಾನ ಸಮಯದಲ್ಲಿ ಮನಸ್ಸು, ಬುದ್ಧಿ, ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಳ್ಳಿ. ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು ಮತ್ತು ಸರ್ವರನ್ನು ಪರಿವರ್ತನೆ ಮಾಡಬೇಕು. ಈಗ ಇದೇ ಸೇವೆಯನ್ನು ಮಾಡಬೇಕು. ಎಲ್ಲಾ ಮಕ್ಕಳು ಕೇಳುತ್ತಾರೆ, ಈ ವರ್ಷ ನಾವು ಏನನ್ನು ಮಾಡಬೇಕು ಎಂದು. ಅಂದ ಮೇಲೆ ಈ ವರ್ಷ ಡಬ್ಬಲ್ ಸೇವೆಯನ್ನು ಮಾಡಬೇಕು. ಒಂದನೆಯದಾಗಿ ಸ್ವಯಂ ಅನ್ನು ಸಂಪೂರ್ಣ ಸಮರ್ಪಣೆ ಮಾಡಿಕೊಳ್ಳಬೇಕು. ಸರ್ವರೂಪದಲ್ಲೂ ಸ್ವಯಂ ಸಮರ್ಪಿತ ಆಗಿಬಿಡಬೇಕು ಮತ್ತು ಸ್ವಯಂ ಅನ್ನು ಸರ್ವರೂಪದಲ್ಲೂ ಈಗ ಎಷ್ಟು ಸಮರ್ಪಣೆ ಮಾಡಿಕೊಳ್ಳಬೇಕು ಅಂದರೆ ನಿಮ್ಮ ವಾಯುಮಂಡಲ, ನಿಮ್ಮ ವೈಬ್ರೇಷನ್, ನಿಮ್ಮ ಸಂಘ, ನಿಮ್ಮ ಮನಸ್ಸಿನ ಸಹಯೋಗ, ನಿಮ್ಮ ಮನಸ್ಸಿನ ಆಶೀರ್ವಾದ ಸಹಜವಾಗಿ ಅನ್ಯರನ್ನೂ ಕೂಡ ಪರಿವರ್ತನೆ ಮಾಡಲು ಅವರಿಗೆ ಸಹಯೋಗವನ್ನು ನೀಡಬೇಕು. ಇಷ್ಟು ಸ್ವಯಂ ಅನ್ನು ನೀವೀಗ ಪರಿವರ್ತನೆ ಮಾಡಿಕೊಳ್ಳಬೇಕು. ಸರ್ವರೂಪದಲ್ಲೂ ಸಮರ್ಪಿತರಾಗಬೇಕು. ಒಂದನೆಯದಾಗಿ ಈ ಸೇವೆಯನ್ನು ಮಾಡಬೇಕು ಮತ್ತು ಎರಡನೆಯದಾಗಿ ಲೋಕದ ಸೇವೆಯನ್ನು ಮಾಡಬೇಕು. ರಿಸಲ್ಟ್ನಲ್ಲಿ ಪರಮಾತ್ಮ ತಂದೆ ನೋಡಿದರು, ನಾಲ್ಕು ಕಡೆ ದೇಶದಲ್ಲಿ, ವಿದೇಶದಲ್ಲಿ, ಹಳ್ಳಿಯಲ್ಲಿ ಎಲ್ಲಾ ಬ್ರಾಹ್ಮಣ ಮಕ್ಕಳು ಇಲ್ಲಿಯವರೆಗೂ ಎಷ್ಟೆಲ್ಲಾ ಸೇವೆಯನ್ನು ಮಾಡಿದ್ದಾರೋ, ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇರುವ ಕಾರಣ ಆ ಸೇವೆಯನ್ನು ಮಾಡಿದ್ದಾರೆ. ಮಕ್ಕಳ ಸೇವೆಯನ್ನು ನೋಡಿ ಬಾಪ್ದಾದ ಬಹಳಷ್ಟು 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 ಶುಭಾಶಯವನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈಗ ಮುಂದೆ ಏನನ್ನು ಮಾಡಬೇಕು? ಬಾಪ್ದಾದ ನೋಡಿದರು, ಯಾರೆಲ್ಲ ಬ್ರಾಹ್ಮಣರಾಗಿದ್ದಾರೋ ಬ್ರಾಹ್ಮಣರ ಸಂಖ್ಯೆ ವೃದ್ಧಿಯಾಗುತ್ತಿದೆ ಮತ್ತು ತೀವ್ರ ಗತಿಯಿಂದ ಬ್ರಾಹ್ಮಣರ ಸಂಖ್ಯೆ ವೃದ್ಧಿಯಾಗಲೇಬೇಕು. ಆದರೆ ಅದರ ಜೊತೆಗೆ ಲೋಕಪ್ರಿಯ ಸೇವೆ ಏನಿದೆ, ಭಿನ್ನ ಭಿನ್ನ ಪ್ರಾಜೆಕ್ಟ್ಗಳ ಮೂಲಕ ಸೇವೆ ನಡೆಯುತ್ತಿದೆ. ಆ ಸೇವೆ ಕೂಡ ಬಹಳ ಚೆನ್ನಾಗಿ ನಡೆಯುತ್ತಿದೆ. ಈಗ ಭಿನ್ನ ಭಿನ್ನ ಸ್ಥಾನದಲ್ಲಿ ಸಹಯೋಗಿ ಆತ್ಮರು ಚೆನ್ನಾಗಿ ನಿಮಿತ್ತ ಆಗಿದ್ದಾರೆ. ಸಹಯೋಗಿಗಳು ಬಹಳ ಒಳ್ಳೆಯವರಾಗಿದ್ದಾರೆ. ಒಂದು ಹೆಜ್ಜೆಯ ಸಹಯೋಗವನ್ನು ನೀಡುತ್ತಿದ್ದಾರೆ. ಒಂದು ಕಾಲನ್ನು ಮುಂದೆ ಇಟ್ಟಿದ್ದಾರೆ. ಆದರೆ ಇನ್ನೊಂದು ಕಾಲು ಅಂದರೆ ಸಹಜ ಯೋಗಿಗಳಾಗಬೇಕು, ಕರ್ಮಯೋಗಿ ಆಗಬೇಕು. ಇನ್ನು ಎರಡನೇ ಸ್ಟೇಜ್ ಅಂದರೆ ಸ್ವಲ್ಪ ಕರ್ಮಯೋಗಿಯಾಗಿದ್ದಾರೆ ಅಥವಾ ಸ್ವಲ್ಪ ಸಹಜ ಯೋಗಿಯಾಗಿದ್ದಾರೆ ಅನ್ನುವುದು ಎರಡನೇ ಸ್ಟೇಜ್ ಆಗಿದೆ. ಈಗ ಇಂತಹ ಆತ್ಮರು ಪ್ರತ್ಯಕ್ಷ ಸ್ವರೂಪದಲ್ಲಿ ಸ್ಟೇಜ್ನ ಮೇಲೆ ಪಾತ್ರವನ್ನು ಅಭಿನಯ ಮಾಡಬೇಕು.
ಮೈಕ್ ಸ್ಟೇಜ್ನ ಮೇಲೆ ಇರುತ್ತದೆ ತಾನೆ, ಮತ್ತು ಮೈಕ್ ಆಗಿ ಸೇವೆಯನ್ನು ಮಾಡುವಂತವರು ಸ್ಟೇಜ್ನ ಮೇಲೆ ಪ್ರತ್ಯಕ್ಷ ರೂಪದಲ್ಲಿ ಅವಶ್ಯವಾಗಿ ಬರುತ್ತಾರೆ. ನೀವು ಮೈಟ್ ಆಗಿ, ಅವರು ಮೈಕ್ ಆಗಲಿ. ಹೇಗೆ ಬ್ರಹ್ಮ ತಂದೆ ಅವ್ಯಕ್ತ ರೂಪದಲ್ಲಿ ಮೈಟ್ ಆಗಿದ್ದಾರೆ ಮತ್ತು ಮಕ್ಕಳಾದ ನಿಮ್ಮನ್ನು ಬ್ರಹ್ಮ ತಂದೆ ಮೈಕನ್ನಾಗಿ ಮಾಡಿದ್ದಾರೆ, ಅದೇ ರೀತಿ ನೀವೀಗ ಮೈಟ್ ಆಗಿ ಮತ್ತು ಇಂತಹ ಮೈಕ್ಗಳನ್ನು ತಯಾರು ಮಾಡಿ. ಹಾಗೆ ನೋಡಿದರೆ ಬಹಳ ಒಳ್ಳೊಳ್ಳೆಯ ಮೈಕ್ಗಳಿದ್ದಾರೆ. ಭರವಸೆ ಉಳ್ಳಂತಹ ನಂಬರ್ 1 ಅಲ್ಲಿ ಹೋಗುವಂತಹ ಬಹಳ ಒಳ್ಳೆಯ ಆತ್ಮರಿದ್ದಾರೆ. ಈಗ ಕೇವಲ ಇಂತಹ ಆತ್ಮರ ಸಂಬಂಧವನ್ನು ವೃದ್ಧಿ ಮಾಡಿಕೊಳ್ಳುವ ಅವಶ್ಯಕತೆ ಇದೆ. ಇಂತಹ ಆತ್ಮರ ಜೊತೆಗೆ ಈಗ ಸಂಬಂಧವನ್ನು ಜಾಸ್ತಿ ಬೆಳೆಸುವಂತಹ ಅವಶ್ಯಕತೆ ಇದೆ. ಮೈಕ್ ಆಗುವಂತಹ ಆತ್ಮರು ಕೂಡ ಬಯಸುತ್ತಾರೆ, ಈಗ ಏನನ್ನು ಮಾಡಲಿ, ಹೇಗೆ ಮಾಡಲಿ ಎಂದು. ಅಂದ ಮೇಲೆ ಮೈಟ್ ಆಗಿ ಅವರಿಗೆ ಹೇಗೆ ಪ್ರತ್ಯಕ್ಷತೆಯನ್ನು ಮಾಡಬೇಕು ಅನ್ನುವ ವಿಧಿಯ ಬಗ್ಗೆ ತಿಳಿಸಿಕೊಡಿ. ಲೌಕಿಕ ಕರ್ತವ್ಯ ಮತ್ತು ಅಲೌಕಿಕ ಸೇವೆ ಎರಡನ್ನು ಬ್ಯಾಲೆನ್ಸ್ನಲ್ಲಿ ಇಟ್ಟುಕೊಂಡು ಲಾಸ್ಟ್ನಲ್ಲಿ ಬಂದಿದ್ದರೂ ಕೂಡ ಫಾಸ್ಟ್ ಆಗಿ ಹೋಗಿ, ಫಾಸ್ಟ್ನಿಂದ ಫಸ್ಟ್ ನಂಬರ್ನ ಲೈನ್ನಲ್ಲಿ ಆ ಆತ್ಮರು ಬರಬೇಕು. ಆ ರೀತಿ ಆ ಆತ್ಮರ ಸೇವೆಯನ್ನು ಮಾಡಿ. ಇಂತಹ ಮೈಕ್ಗಳು ಇದ್ದಾರೆ, ಅವರು ಪ್ರತ್ಯಕ್ಷ ಆಗಬೇಕು. ಕೇವಲ ಸಂಬಂಧವನ್ನು ಬೆಳೆಸಿ ಮತ್ತು ಆ ಆತ್ಮರಿಗೆ ಶಕ್ತಿ ಎನ್ನುವ ಕರೆಂಟ್ ಅನ್ನು ಕೊಡಿ, ಆತ್ಮಿಕತೆಯ ಶಕ್ತಿ ಎನ್ನುವ ಕರೆಂಟ್ ಅನ್ನು ಕೊಡಿ, ವೈಬ್ರೇಷನ್ ಅನ್ನು ಕೊಡಿ, ವಾಯುಮಂಡಲದ ಕರೆಂಟ್ ಅನ್ನು ಕೊಡಿ ಮತ್ತು ವಿಧಿಯನ್ನು ಹೇಳಿಕೊಡಿ. ಆ ಮೈಕ್ಗಳು ನಿಮಿತ್ತ ಆಗಬೇಕು. ಜೀವನದಲ್ಲಿ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಂಡರೆ ಜೀವನ ಬಹಳ ಚೆನ್ನಾಗಿರುತ್ತದೆ ಮತ್ತು ಸಹಜವಾಗಿ ಜೀವನವನ್ನು ನಡೆಸಲು ಸಾಧ್ಯ ಆಗುತ್ತದೆ. ಸರಿ ತಾನೆ? ಈಗ ಏನನ್ನು ಮಾಡಬೇಕು ಅನ್ನುವುದನ್ನು ತಂದೆ ತಿಳಿಸಿದರು. ಸಣ್ಣ ಸಣ್ಣ ಹೂಗುಚ್ಛವನ್ನು ತಯಾರು ಮಾಡಿ. ದೊಡ್ಡ ಹೂಗುಚ್ಛವನ್ನು ತಯಾರು ಮಾಡಲು ಸಾಧ್ಯ ಆಗದೇ ಇದ್ದರೆ 5 ಹೂಗಳ ಅಥವಾ 10 ಹೂಗಳ ಹೂಗುಚ್ಛವನ್ನು ಮಧುಬನಕ್ಕೆ ಕರೆದುಕೊಂಡು ಬನ್ನಿ. ಪ್ರತಿಯೊಬ್ಬರ ಮೇಲೆ ಪರಮಾತ್ಮ ತಂದೆಯ ದೃಷ್ಟಿಯಂತೂ ಇದೆ. ಎಲ್ಲರೂ ಕೇಳಿಸಿಕೊಂಡಿರಿತಾನೆ? ಪಾಂಡವರು ಕೇಳಿಸಿಕೊಂಡಿರಿತಾನೆ? ಬಹಳ ಒಳ್ಳೆಯದು. ಡಬ್ಬಲ್ ವಿದೇಶದವರು ಜಂಪನ್ನು ಮಾಡುತ್ತಿಲ್ಲ, ಹಾರುತ್ತಿದ್ದಾರೆ. ಅಂದ ಮೇಲೆ ಮೊದಲನೆಯ ಹೂಗುಚ್ಛ ವಿದೇಶದಿಂದಲೇ ಬರುತ್ತದೆ ತಾನೆ? ಮೊದಲನೆಯ ಹೂಗುಚ್ಛವನ್ನು ವಿದೇಶದವರು ತರುತ್ತೀರೋ ಅಥವಾ ಭಾರತದವರು ತರುತ್ತೀರೋ? ಯಾರು ಹೂಗುಚ್ಛವನ್ನು ತರುತ್ತೀರಾ? ಇಬ್ಬರು ಒಟ್ಟಿಗೆ ಹೂಗುಚ್ಛವನ್ನು ತರುತ್ತೀರೇನು? ಒಂದು ಕಡೆ ವಿದೇಶದ ಹೂಗುಚ್ಛ, ಇನ್ನೊಂದು ಕಡೆ ಭಾರತದ ಹೂಗುಚ್ಛ. ಈ ರೀತಿ ಎರಡೂ ಪ್ರಕಾರದ ಆತ್ಮರು ಸ್ಟೇಜ್ನ ಮೇಲೆ ಬರುತ್ತಾರೆ ತಾನೆ? ಹೇಗೆ ನೀವೆಲ್ಲರೂ ಫಂಕ್ಷನ್ ಅನ್ನು ಆಚರಣೆ ಮಾಡುತ್ತೀರಾ ಅಂದ ಮೇಲೆ ಈಗ ಈ ಫಂಕ್ಷನ್ ಅನ್ನು ಆಚರಣೆ ಮಾಡಲಾಗುತ್ತದೆ. ಎರಡೂ ಹೂಗುಚ್ಛಗಳ ಫಂಕ್ಷನ್ ಅನ್ನು ಆಚರಣೆ ಮಾಡಲಾಗುತ್ತದೆ. ಭಾರತದ ಹೂಗುಚ್ಛ ಮತ್ತು ವಿದೇಶದ ಹೂಗುಚ್ಛದ ಫಂಕ್ಷನ್ ಅನ್ನು ಆಚರಣೆ ಮಾಡಲಾಗುತ್ತದೆ, ಸರಿ ತಾನೆ? ವಿದೇಶದವರು ಏನೆಂದು ತಿಳಿದುಕೊಂಡಿದ್ದೀರಾ? ಈ ಮಾತು ಸರಿಯಾದ ಮಾತಾಗಿದೆ ತಾನೆ? ಅಂದ ಮೇಲೆ ಮುಂದಿನ ಸೀಸನ್ ಅಲ್ಲಿ ಹೂಗುಚ್ಛವನ್ನು ತೆಗೆದುಕೊಂಡು ಬರುತ್ತೀರೇನು? ಹೂಗುಚ್ಛವನ್ನು ತೆಗೆದುಕೊಂಡು ಬರಲೇಬೇಕು. ಭಾರತದವರು ಹೂಗುಚ್ಛವನ್ನು ತೆಗೆದುಕೊಂಡು ಬರುತ್ತೀರೇನು? ಲೌಕಿಕ ಮತ್ತು ಅಲೌಕಿಕ ಕರ್ತವ್ಯದಲ್ಲಿ ಬ್ಯಾಲೆನ್ಸ್ ಇರುವಂತಹ ಆತ್ಮರನ್ನು ಕರೆದುಕೊಂಡು ಬನ್ನಿ. ಹೇಗೆ ನೀವೆಲ್ಲರೂ ಕೇವಲ ಬ್ರಾಹ್ಮಣ ಜೀವನವನ್ನು ನಡೆಸುತ್ತಿಲ್ಲ, ಲೌಕಿಕ ಮತ್ತು ಅಲೌಕಿಕ ಎರಡೂ ಜೀವನದಲ್ಲಿ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಂಡಿದ್ದೀರಾ.
ಲೌಕಿಕ ಮತ್ತು ಅಲೌಕಿಕ ಎರಡೂ ಜೀವನದ ಬ್ಯಾಲೆನ್ಸ್ ಇದ್ದಾಗ ಅದರ ಪ್ರಭಾವ ಜಗತ್ತಿನ ಜನರ ಮೇಲೆ ಜಾಸ್ತಿ ಆಗುತ್ತದೆ. ನಿಮ್ಮ ಮೂಲಕ ಅವರು ದೃಷ್ಟಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಬರುತ್ತಾರೆ. ಒಳ್ಳೆಯದು. ಜಯಂತಿ ಬೆಹನ್, ಏನನ್ನು ವಿಚಾರ ಮಾಡುತ್ತಿದ್ದೀರಾ? ಹೆಸರನ್ನು ವಿಚಾರ ಮಾಡುತ್ತಿದ್ದೀರೇನು? ಈ ನಿರ್ಮಲಾ ಬೆಹನ್, ಮೋಹಿನಿ ಬೆಹನ್ ಹೆಸರನ್ನು ವಿಚಾರ ಮಾಡುತ್ತಿದ್ದಾರೆ. ಇಲ್ಲಿ ಪಾಂಡವರನ್ನು ನೋಡಿ, ಭಾರತದ ಪಾಂಡವರೇನು ಕಡಿಮೆ ಇಲ್ಲ. ಸಣ್ಣವರು ಪರಮಾತ್ಮ ತಂದೆಯ ಸಮಾನ ಆಗಿದ್ದಾರೆ. ಅಂದರೆ ಪಾಂಡವರು ಪರಮಾತ್ಮ ತಂದೆಯ ಸಮಾನ ಆಗಿದ್ದಾರೆ. ಇಲ್ಲಿ ನೋಡಿ, ಕೆಲವರು ಕೆಲವರು ಕುಳಿತಿದ್ದಾರೆ. ಈ ಬ್ರೈನ್ ಸಮ್ಮುಖದಲ್ಲಿ ಕುಳಿತಿದ್ದಾರೆ ತಾನೆ. ಆಸ್ಟ್ರೇಲಿಯಾದ ಬ್ರೈನ್ ಬಾಯಿಯ ಜೊತೆಗೆ ಬಾಪ್ತಾದ ಮಾತನಾಡುತ್ತಿದ್ದಾರೆ. ಹೂಗುಚ್ಛವನ್ನು ತಯಾರು ಮಾಡಬೇಕು ತಾನೆ. ಬಹಳ ಒಳ್ಳೆಯ. ಯಾವ ಹೆಸರನ್ನು ಇಡುತ್ತಾರೆ? NCO ಅನ್ನುವ ಹೆಸರನ್ನು ಇಡುತ್ತಾರೆ. ಒಳ್ಳೆಯದು. ವಿದೇಶದಲ್ಲಿ NCOನವರು ಕೈಯನ್ನು ಎತ್ತಿ. NCO ಆಗುವುದು ಸಹಜ ಅಂತೂ ಅಲ್ಲ. NCO ಆಗಿದ್ದೀರಾ ಅಂದ ಮೇಲೆ ಚಮತ್ಕಾರವನ್ನು ಮಾಡಬೇಕು. ಚಮತ್ಕಾರವನ್ನು ಮಾಡುತ್ತಿದ್ದೀರಾ, ಇದೇನು ದೊಡ್ಡ ಮಾತಲ್ಲ. ಏಕೆಂದರೆ ಭೂಮಿ ತಯಾರಾಗಿದೆ, ಬೀಜವನ್ನು ಕೂಡ ಬಿತ್ತಲಾಗಿದೆ. ಕೇವಲ ಪಾಲನೆಯ ನೀರನ್ನು ಹಾಕಬೇಕು. ಈಗ ಕೇವಲ ಪಾಲನೆ ಅನ್ನುವ ನೀರನ್ನು ಆ ಬೀಜಕ್ಕೆ ನೀಡಬೇಕು. ಈಗ ಬೀಜಕ್ಕೆ ಪಾಲನೆ ಅನ್ನುವ ನೀರಿನ ಅವಶ್ಯಕತೆ ಇದೆ. ಒಳ್ಳೆಯದು. ಟೀಚರ್ಸ್ ಬಹಳಷ್ಟು ಜನ ಬಂದಿದ್ದಾರೆ. ಟೀಚರ್ಸ್ಗಳಿಗೆ ಶುಭಾಶಯಗಳು. ಟೀಚರ್ಸ್ ಆದಂತಹ ನೀವೇ ಸೇವೆಯನ್ನು ಮಾಡಿದ್ದೀರಾ ತಾನೆ? ಅಂದ ಮೇಲೆ ನಿಮ್ಮ ಸೇವೆಗೆ ನಿಮಗೆ ಶುಭಾಶಯಗಳು. ಒಳ್ಳೆಯದು. ಗುಜರಾತ್ನ ಪರಿಸ್ಥಿತಿ ಏನಾಗಿದೆ? ಗುಜರಾತ್ನಲ್ಲಿ ಬಹಳ ದೊಡ್ಡ ಭೂಕಂಪ ಆಯಿತು. ಗುಜರಾತ್ನಲ್ಲಿ ಏರುಪೇರು ಪ್ರಾರಂಭ ಆಗಿದೆ. ಅಂದ ಮೇಲೆ ಹೆಚ್ಚು ಭೂಕಂಪ ಗುಜರಾತ್ನಲ್ಲಿ ಆಯಿತು. ವಿದೇಶದಲ್ಲೂ ಕೂಡ ಕೆಲವು ಸ್ಥಾನದಲ್ಲಿ ಸ್ವಲ್ಪ ಭೂಕಂಪ ಆಗಿದೆ. ನೀವು ಭಯ ಅಂತೂ ಪಡುತ್ತಿಲ್ಲ ತಾನೆ? ಭೂಮಿ ಅಲುಗಾಡುತ್ತದೆ, ಆದರೆ ನಿಮ್ಮ ಮನಸ್ಸು ಅಲುಗಾಡುತ್ತಿಲ್ಲ ತಾನೆ? ಯಾವ ಸ್ಥಾನದಲ್ಲಿ ಭೂಮಿ ಅಲುಗಾಡಿದೆಯೋ, ನಷ್ಟ ಆಗಿದೆಯೋ, ಯಾರೆಲ್ಲ ಆ ಸ್ಥಾನದಿಂದ ಬಂದಿದ್ದೀರೋ ಅವರು ಕೈಯನ್ನು ಎತ್ತಿ. ಅಹಮದಾಬಾದ್ನವರು ಕೈಯನ್ನು ಎತ್ತಿ. ಒಳ್ಳೆಯದು. ಮನಸ್ಸು ಅಲುಗಾಡಿತೇನು? ಭೂಮಿ ಅಷ್ಟೇ ಅಲುಗಾಡಿತೋ, ಮನಸ್ಸು ಕೂಡ ಅಲುಗಾಡಿತೋ? ಏನಾಯಿತು? ಮನಸ್ಸಿನಲ್ಲಿ ಸ್ವಲ್ಪ ಏರುಪೇರಿನ ಅನುಭವ ಆಯಿತೇನು? ಏನೂ ಆಗಲಿಲ್ಲ ತಾನೆ? ಮನಸ್ಸು ಅಚಲವಾಗಿ ಇತ್ತು ತಾನೆ? ಬಹುದೂರಾಗಿದ್ದೀರಾ ತಾನೆ? ಶಕ್ತಿಶಾಲಿ ಆತ್ಮರಾಗಿದ್ದೀರಾ ತಾನೆ? ಬಾಪ್ತಾದ ನೋಡಿದರು ಮಕ್ಕಳು ತಮ್ಮ ಸಾಹಸವನ್ನು ಬಹಳ ಚೆನ್ನಾಗಿ ತೋರಿಸಿದ್ದಾರೆ ಮತ್ತು ಬಾಪ್ತಾದರವರ ಛತ್ರಛಾಯೆಯ ಅನುಭವವನ್ನು ಚೆನ್ನಾಗಿ ಅನುಭವ ಮಾಡಿ ತಂದೆಯ ಛತ್ರಛಾಯೆಯಲ್ಲಿರುವಂತಹ ತಮ್ಮ ರೆಕಾರ್ಡ್ ಅನ್ನು ಸರಿಯಾಗಿ ಇಟ್ಟುಕೊಂಡಿದ್ದಾರೆ. ಯಾರೂ ಕೂಡ ಫೇಲ್ ಆಗಲಿಲ್ಲ, ಎಲ್ಲರೂ ಪಾಸ್ ಆಗಿಬಿಟ್ಟರು. ಕೆಲವರು ಸ್ವಲ್ಪ ಪಾಸಾದರು, ಕೆಲವರು ಜಾಸ್ತಿ ಪಾಸಾದರು. ನಂಬರ್ ವಾರಂತೂ ಇದ್ದಾರೆ ತಾನೆ? ಎಲ್ಲಾ ಸ್ಥಾನದಲ್ಲೂ ಎಲ್ಲಾ ಮಾತಿನಲ್ಲೂ ನಂಬರ್ ವಾರಂತೂ ಇರುತ್ತಾರೆ. ಆದರೆ ಎಲ್ಲರೂ ಪಾಸ್ ಆಗಿದ್ದಾರೆ. ಎಲ್ಲರಿಗೂ ಶುಭಾಶಯಗಳು. ಎಲ್ಲದಕ್ಕಿಂತ ಜಾಸ್ತಿ ಸೂಕ್ಷ್ಮ ಸ್ಥಾನದಿಂದ ಯಾರು ಬಂದಿದ್ದೀರಾ?
ಭುಜ್ನಿಂದ ಒಬ್ಬ ಸೋದರಿ ಬಂದಿದ್ದಾರೆ ಮತ್ತು ಬಚಾವುನಿಂದ ಒಬ್ಬ ಸೋದರಿ ಬಂದಿದ್ದಾರೆ. ಒಳ್ಳೆಯದು. ಭುಜ್ನಲ್ಲಿ 1000 ಭುಜಗಳುಳ್ಳಂತಹ ಪರಮಾತ್ಮ ತಂದೆಯ ಜೊತೆಗೆ ನೀವು ಇದ್ದೀರಿ ತಾನೆ? ಭುಜ್ನಲ್ಲಿ ನೀವು 1000 ಭುಜವುಳ್ಳಂತಹ ತಂದೆಯ ಜೊತೆಗೆ ಇದ್ದೀರಿ. ಒಳ್ಳೆಯದು. ಪೇಪರ್ನಲ್ಲಿ ಪಾಸ್ ಆಗಿದ್ದೀರಾ, ಬಹಳ ಚೆನ್ನಾಗಿ ಪರೀಕ್ಷಾ ಪೇಪರ್ ಅನ್ನು ಬರೆದಿದ್ದೀರಾ. ಮುಂದೆ ಕೂಡ ಅಲುಗಾಡಬಾರದು. ಈ ರೀತಿ ಆಗುತ್ತಿರುತ್ತದೆ, ಆದರೆ ನೀವು ಭಯಪಡಬಾರದು. ಪ್ರತಿದಿನ ಈ ರೀತಿ ಆಗುತ್ತದೆ ಏನು ಎಂದು ತಂದೆಯನ್ನು ಮಕ್ಕಳು ಕೇಳುತ್ತಾರೆ. ಆಗಲಿ ಬಿಡಿ, ನೋಡಿ, ಪರಿವರ್ತನೆಯಂತೂ ಆಗಲೇಬೇಕು ತಾನೆ. ಅಂದ ಮೇಲೆ ಪ್ರಕೃತಿ ತನ್ನ ಕಾರ್ಯವನ್ನು ಮಾಡುತ್ತದೆ. ಯಾವಾಗ ಮನುಷ್ಯಾತ್ಮರು ಪ್ರಕೃತಿಯನ್ನು ತಮೋ ಪ್ರದಾನ ಮಾಡಿದ್ದಾರೋ, ಮನುಷ್ಯಾತ್ಮರು ಪ್ರಕೃತಿಯನ್ನು ತಮೋ ಪ್ರದಾನ ಮಾಡಿದ್ದಾರೆ ಅಂದ ಮೇಲೆ ಪ್ರಕೃತಿ ತನ್ನ ಕಾರ್ಯವನ್ನು ಅವಶ್ಯವಾಗಿ ಮಾಡುತ್ತದೆ. ಆದರೆ ಪ್ರತಿಯೊಂದು ಆಟವನ್ನು ನಾಟಕದ ಆಟ ಎಂದು ತಿಳಿದುಕೊಂಡು ನೋಡಬೇಕು. ನಾಟಕದ ಆಟದಲ್ಲಿ ಇದು ಕೂಡ ಒಂದು ಆಟ ಆಗಿದೆ. ಆಟವನ್ನು ನೋಡುತ್ತಿದ್ದರೂ ಕೂಡ ನಿಮ್ಮ ಸ್ಥಿತಿ ಸ್ವಲ್ಪ ಕೂಡ ಏರುಪೇರಿನಲ್ಲಿ ಬರಬಾರದು. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರು ಸ್ವಸ್ಥಿತಿಯ ಮೂಲಕ ಪರಿಸ್ಥಿತಿಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುವಂತವರಾಗಿದ್ದೀರಾ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರ ಸ್ವಸ್ಥಿತಿಯ ಮೇಲೆ ಪರಿಸ್ಥಿತಿ ತನ್ನ ಪ್ರಭಾವವನ್ನು ತೋರಿಸಬಾರದು. ಮಾನಸಿಕ ರೂಪದಲ್ಲಿ ತೊಂದರೆಯ ಅನುಭವವನ್ನು ಮಾಡುತ್ತಿರುವ ಅನ್ಯ ಆತ್ಮರನ್ನೂ ಕೂಡ ಆ ತೊಂದರೆಯಿಂದ ಮುಕ್ತ ಮಾಡಲು ನೀವೀಗ ನಿಮಿತ್ತ ಆಗಬೇಕು. ಏಕೆಂದರೆ ಮೆಡಿಟೇಷನ್ನ ಮೂಲಕ ಮಾತ್ರ ಮನಸ್ಸಿನ ತೊಂದರೆಯನ್ನು ಸಮಾಪ್ತಿ ಮಾಡಲು ಸಾಧ್ಯ. ಡಾಕ್ಟರ್ಸ್ ತಮ್ಮ ಕಾರ್ಯವನ್ನು ಮಾಡುತ್ತಾರೆ, ವಿಜ್ಞಾನಿಗಳು ತಮ್ಮ ಕಾರ್ಯವನ್ನು ಮಾಡುತ್ತಾರೆ, ಗೌರ್ಮೆಂಟ್ ತನ್ನ ಕಾರ್ಯವನ್ನು ಮಾಡುತ್ತದೆ. ನಿಮ್ಮ ಕಾರ್ಯ ಆಗಿದೆ ಮನಸ್ಸಿನ ತೊಂದರೆಯ ಅನುಭವವನ್ನು ಮಾಡುತ್ತಿರುವ ಆತ್ಮರನ್ನು ಆ ತೊಂದರೆಯಿಂದ ಮುಕ್ತ ಮಾಡುವುದು, ಎಲ್ಲರಿಗೂ ಟೆನ್ಷನ್ ಇಂದ ಮುಕ್ತಿಯನ್ನು ನೀಡುವುದು, ಎಲ್ಲರನ್ನೂ ಟೆನ್ಷನ್ ಇಂದ ಮುಕ್ತ ಮಾಡುವುದೇ ನಿಮ್ಮ ಕಾರ್ಯ ಆಗಿದೆ. ಟೆನ್ಷನ್ ಫ್ರೀ ಜೀವನದ ದಾನವನ್ನು ಎಲ್ಲರಿಗೂ ನೀಡಬೇಕು. ಎಲ್ಲರಿಗೂ ಟೆನ್ಷನ್ ಇಂದ ಮುಕ್ತ ಆಗಲು ಸಹಯೋಗವನ್ನು ನೀಡಬೇಕು. ಹೇಗೆ ವರ್ತಮಾನ ಸಮಯದಲ್ಲಿ ದೇಶ ವಿದೇಶದವರು ಸಹಯೋಗಿಗಳಾಗಿ ಸಹಯೋಗವನ್ನು ನೀಡುತ್ತಿದ್ದಾರೆ ತಾನೆ? ಬಹಳ ಚೆನ್ನಾಗಿ ಸಹಯೋಗವನ್ನು ನೀಡುತ್ತಿದ್ದಾರೆ. ಇದರಿಂದ ಸಿದ್ಧ ಆಗುತ್ತದೆ, ಬಲೆ ವಿದೇಶದವರು ಇರಬಹುದು ಅಥವಾ ಯಾವುದೇ ಆತ್ಮರು ಇರಬಹುದು, ಆದರೆ ಎಲ್ಲರಿಗೂ ಭಾರತ ದೇಶದ ಬಗ್ಗೆ ಪ್ರೀತಿ ಇದೆ. ಪ್ರತಿಯೊಬ್ಬರು ತಮ್ಮ ಕಾರ್ಯವನ್ನು ಮಾಡುತ್ತಿದ್ದಾರೆ. ನೀವು ಕೂಡ ನಿಮ್ಮ ಕಾರ್ಯವನ್ನು ಮಾಡುತ್ತಿದ್ದೀರಾ. ಹೇಗೆ ಎಲ್ಲಾದರೂ ಬೆಂಕಿ ಹತ್ತಿದಾಗ ಬೆಂಕಿಯನ್ನು ಆರಿಸಲು ಭಯಪಡುವುದಿಲ್ಲ, ಎಲ್ಲರೂ ಸೇರಿ ಬೆಂಕಿಯನ್ನು ಆರಿಸುತ್ತಾರೆ. ಅಂದ ಮೇಲೆ ನೀವೆಲ್ಲರೂ ಕೂಡ ಮನಸ್ಸಿನ ತೊಂದರೆಯ ಬೆಂಕಿಯನ್ನು ಆರಿಸುವಂತಹ ಆತ್ಮರಾಗಿದ್ದೀರಾ. ಒಳ್ಳೆಯದು. ಅಂದ ಮೇಲೆ ಗುಜರಾತ್ ಶಕ್ತಿಶಾಲಿಯಾಗಿದೆ ತಾನೆ? ಗುಜರಾತ್ನವರು ಶಕ್ತಿಶಾಲಿಯಾಗಿದ್ದೀರಾ ತಾನೆ? 1000 ಭುಜವುಳ್ಳಂತಹ ಪರಮಾತ್ಮ ತಂದೆಯ ಛತ್ರಛಾಯೆಯಲ್ಲಿ ಇದ್ದೀರಾ ನೀವು.
ತಂದೆಯ ಛತ್ರಛಾಯೆಯಲ್ಲಿ ಇದ್ದೀರಾ ತಾನೆ? ಈಗ ಯಾವ ಸ್ಥಾನದಲ್ಲಿ ಭೂಕಂಪ ಆದರೂ ಕೂಡ ನೀವೆಲ್ಲರೂ ಗುಜರಾತನ್ನು ನೋಡಿ ಅನುಭವಿಗಳಾಗಿದ್ದೀರಾ. ಯಾವ ಸ್ಥಾನದಲ್ಲಿ ಬೇಕಾದರೂ ಭೂಕಂಪ ಆಗಬಹುದು. ನೋಡಿ, ಪ್ರಕೃತಿಯನ್ನು ಯಾರೂ ತಡೆಯಲು ಸಾಧ್ಯ ಇಲ್ಲ. ಪ್ರಕೃತಿಗೆ ಭೂಕಂಪವನ್ನು ಮಾಡಬೇಡ ಎಂದು ಯಾರೂ ಹೇಳಲು ಸಾಧ್ಯ ಇಲ್ಲ. ಗುಜರಾತಿಗೆ ಬಾ, ಅಬು ಪರ್ವತಕ್ಕೆ ಬರಬೇಡ, ಬಾಂಬೆಗೆ ಬರಬೇಡ ಎಂದು ನೀವು ಪ್ರಕೃತಿಯ ವಿಕೋಪಕ್ಕೆ ಹೇಳಲು ಸಾಧ್ಯ ಇಲ್ಲ. ಪ್ರಕೃತಿ ಸ್ವತಂತ್ರ ಆಗಿದೆ. ಆದರೆ ನೀವೆಲ್ಲರೂ ನಿಮ್ಮ ಸ್ವಸ್ಥಿತಿಯನ್ನು ಅಚಲ ಅಡೋಲ ಮಾಡಿಕೊಳ್ಳಬೇಕು ಮತ್ತು ಬುದ್ಧಿಯನ್ನು ಮತ್ತು ಮನಸ್ಸಿನ ಲೈನನ್ನು ಕ್ಲಿಯರ್ ಆಗಿ ಇಟ್ಟುಕೊಳ್ಳಬೇಕು. ಮನಸ್ಸು ಮತ್ತು ಬುದ್ಧಿಯ ಲೈನನ್ನು ಪರಮಾತ್ಮ ತಂದೆಯ ಜೊತೆಗೆ ಕ್ಲಿಯರ್ ಆಗಿ ಇಟ್ಟುಕೊಳ್ಳಬೇಕು. ಲೈನ್ ಕ್ಲಿಯರ್ ಇದ್ದಾಗ ತಂದೆಯ ಟಚಿಂಗ್ ಆಗುತ್ತದೆ. ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ, ಜಗತ್ತಿನ ಜನರ ಬಳಿ ವೈರ್ಲೆಸ್ ಸೆಟ್ ಇದೆ, ನಿಮ್ಮ ಬಳಿ ವೈಸ್ಲೆಸ್ ಬುದ್ಧಿ ಇದೆ. ಅಂದ ಮೇಲೆ ಏನನ್ನು ಮಾಡಬೇಕು, ಏನಾಗುತ್ತದೆ ಅನ್ನುವ ನಿರ್ಣಯ ಸ್ಪಷ್ಟವಾಗಿ ಗೊತ್ತಾಗುತ್ತದೆ ಮತ್ತು ಶೀಘ್ರವಾಗಿ ನಿಮಗೆ ನಿರ್ಣಯವನ್ನು ತೆಗೆದುಕೊಳ್ಳಲು ಬರುತ್ತದೆ. ಎಂದೂ ಈ ರೀತಿ ಆಗಬಾರದು. ನೀವು ವಿಚಾರ ಮಾಡುತ್ತಿರುತ್ತೀರಾ, ಹೊರಗಡೆ ಹೋಗಬೇಕು ಅಥವಾ ಮನೆಯ ಒಳಗಡೆಯೇ ಕುಳಿತಿರಬೇಕು, ಬಾಗಿಲಲ್ಲಿ ಕುಳಿತಿರಬೇಕು ಅಥವಾ ಛತ್ನ ಮೇಲೆ ಕುಳಿತುಕೊಳ್ಳಬೇಕು, ಬಾಗಿಲಲ್ಲಿ ಕುಳಿತುಕೊಳ್ಳಬೇಕು ಅಥವಾ ಟೆರಸ್ನ ಮೇಲೆ ಕುಳಿತುಕೊಳ್ಳಬೇಕು ಎಂದು ವಿಚಾರವನ್ನು ಮಾಡುವ ಪರಿಸ್ಥಿತಿ ಬರಬಾರದು. ನಿಮ್ಮ ಕಾಲು ಯಾವ ಸ್ಥಾನಕ್ಕೆ ಹೋಗುತ್ತದೆ ಅಂದರೆ ಯಾವ ಸ್ಥಾನದಲ್ಲಿ ರಕ್ಷಣೆ ಸಿಗುತ್ತದೆಯೋ, ಯಾವ ಸ್ಥಾನ ಸುರಕ್ಷಿತವಾಗಿದೆಯೋ ನಿಮ್ಮ ಕಾಲು ಅದೇ ಸ್ಥಾನಕ್ಕೆ ಹೋಗುತ್ತದೆ. ಒಂದು ವೇಳೆ ನೀವು ಬಹಳಷ್ಟು ಭಯಪಟ್ಟರೆ ನಿಮಗೆ ಭಯ ಆಗಬಾರದು. ಆದರೂ ಒಂದು ವೇಳೆ ನಿಮಗೆ ಬಹಳಷ್ಟು ಭಯ ಆದರೆ, ಯಾವಾಗ ಬಹಳಷ್ಟು ಭಯ ಆಗುತ್ತದೆಯೋ ಆಗ ಮಧುಬನ ನಿಮಗೆ ಆಶ್ರಯದ ಮನೆಯಾಗಿದೆ. ಮಧುಬನ ಎಲ್ಲರಿಗೂ ಆಶ್ರಯವನ್ನು ನೀಡುವಂತಹ ಮನೆಯಾಗಿದೆ. ನಿಮ್ಮೆಲ್ಲರ ಆಶ್ರಯದ ಸ್ಥಾನ ಮಧುಬನ ಆಗಿದೆ. ಆದ್ದರಿಂದ ಭಯಪಡಬೇಡಿ, ಏನೂ ಆಗುವುದಿಲ್ಲ. ಈಗ ಏನು ಭೂಕಂಪ ಆಗಿದೆಯೋ ಅದೇನೂ ಅಲ್ಲ. ಈಗ ಇನ್ನೂ ಎಲ್ಲಾ ಪ್ರಕಾರದಿಂದ ವಿನಾಶ ಆಗಲೇಬೇಕು. ಭಯಪಡಬಾರದು. ಇದು ಒಂದು ಆಟ ಆಗಿದೆ. ಪರಿವರ್ತನೆ ಆಗಲೇಬೇಕು. ವಿನಾಶ ಅಲ್ಲ, ಪರಿವರ್ತನೆ ಆಗಲೇಬೇಕು. ಎಲ್ಲಾ ಮಾತಿನ ಬಗ್ಗೆ ವೈರಾಗ್ಯ ಉತ್ಪನ್ನ ಆಗಬೇಕು. ವಿನಾಶ ಆದಾಗ ಎಲ್ಲಾ ಮಾತಿನ ಬಗ್ಗೆ ವೈರಾಗ್ಯ ಉತ್ಪನ್ನ ಆಗುತ್ತದೆ. ದಯಾಹೃದಯಿಗಳಾಗಿ ಸರ್ವಶಕ್ತಿಯ ಮೂಲಕ ಎಲ್ಲರಿಗೂ ಶಕ್ತಿಯನ್ನು ನೀಡಿ ಎಲ್ಲರ ಮೇಲೂ ದಯೆಯನ್ನು ತೋರಿಸಿ. ತಿಳಿಯಿತು ತಾನೆ? ಒಳ್ಳೆಯದು. ಈಗ ಒಂದು ಸೆಕೆಂಡ್ನಲ್ಲಿ ಮನಸ್ಸು ಮತ್ತು ಬುದ್ಧಿಯನ್ನು ಏಕಾಗ್ರ ಮಾಡಲು ಸಾಧ್ಯ ಆಗುತ್ತದೆ ತಾನೆ? ಸ್ಟಾಪ್ ಅಂದರೆ ಮನಸ್ಸು ಬುದ್ಧಿ ಸ್ಟಾಪ್ ಆಗಿ ಬಿಡಬೇಕು. ಈಗ ಒಂದು ಸೆಕೆಂಡ್ಗೋಸ್ಕರ ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿ ಬಿಂದು ಆಗಿ ಬಿಂದುವಿನಲ್ಲಿ ಸಮಾವೇಶ ಆಗಿಬಿಡಿ. ಆತ್ಮ ಬಿಂದು ಆಗಿ ಬಿಂದು ಆದಂತಹ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗಿ ಒಳ್ಳೆಯದು. ಬಾಪ್ದಾದ ಮಕ್ಕಳಿಗೆ ಡ್ರಿಲ್ ಅನ್ನು ಮಾಡಿಸಿದರು. ನಾಲ್ಕೂ ಕಡೆ ಇರುವಂತಹ ಸರ್ವಶ್ರೇಷ್ಠ ಬ್ರಾಹ್ಮಣ ಆತ್ಮರಿಗೆ, ನಾಲ್ಕೂ ಕಡೆ ಇರುವಂತಹ ಸದಾ ದೃಢ ಸಂಕಲ್ಪದ ವೃತವನ್ನು ಧಾರಣೆ ಮಾಡಿಕೊಂಡಿರುವಂತಹ ಅಚಲ ಆತ್ಮರಿಗೆ, ನಾಲ್ಕೂ ಕಡೆ ಇರುವಂತಹ ಸರ್ವ ಸಾಹಸ ಮತ್ತು ಉಲ್ಲಾಸದಿಂದ ಸ್ವಯಂ ನ ಸೇವೆ ಮತ್ತು ಲೋಕ ಕಲ್ಯಾಣದ ಸೇವೆಯನ್ನು ಮಾಡುವಂತಹ ಮಹಾನ್ ಸೇವಾದಾರಿ ಆತ್ಮರಿಗೆ, ಇಂದಿನ ಶಿವ ಜಯಂತಿಯ ವಜ್ರ ಸಮಾನ ಜಯಂತಿಯ ಭಿನ್ನವಾದ ಮತ್ತು ಪ್ರಿಯವಾದ ಜಯಂತಿಯ ಶುಭಾಶಯಗಳು ಮತ್ತು ಆಶೀರ್ವಾದದ ಜೊತೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಬಾಪ್ತಾದರವರಿಗೆ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ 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 ಇಂದಿನ ವರದಾನ ಆಗಿದೆ. ತಂದೆಯ ಸ್ನೇಹವನ್ನು ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಂಡು ಸರ್ವ ಆಕರ್ಷಣೆಯಿಂದ ಮುಕ್ತರಾಗಿ ಇರುವಂತಹ ಸತ್ಯ ಸ್ನೇಹಿಗಳಾಗಿ ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಒಂದೇ ರೀತಿ ಸ್ನೇಹವನ್ನು ನೀಡುತ್ತಾರೆ. ಆದರೆ ಮಕ್ಕಳು ತಮ್ಮ ಶಕ್ತಿಗನುಸಾರವಾಗಿ ಸ್ನೇಹವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಯಾರು ಅಮೃತ ವೇಳೆಯ ಆದಿ ಸಮಯದಲ್ಲಿ ಪರಮಾತ್ಮ ತಂದೆಯ ಸ್ನೇಹವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಅವರ ಮನಸ್ಸಿನಲ್ಲಿ ಪರಮಾತ್ಮ ತಂದೆಯ ಸ್ನೇಹ ಸಮಾವೇಶ ಆಗಿರುವ ಕಾರಣ ಬೇರೆ ಯಾವ ವ್ಯಕ್ತಿಗಳ ಸ್ನೇಹವು ಅವರನ್ನು ಆಕರ್ಷಣೆ ಮಾಡಲು ಸಾಧ್ಯ ಇಲ್ಲ. ಒಂದು ವೇಳೆ ಮನಸ್ಸಿನಲ್ಲಿ ಪರಮಾತ್ಮ ತಂದೆಯ ಸ್ನೇಹವನ್ನು ಸಂಪೂರ್ಣ ಧಾರಣೆ ಮಾಡಿಕೊಳ್ಳದೇ ಇದ್ದರೆ ಮನಸ್ಸಿನಲ್ಲಿ ಸ್ಥಾನ ಇರುವ ಕಾರಣ ಮಾಯೆ ಭಿನ್ನ ಭಿನ್ನ ರೂಪದ ಸ್ನೇಹದ ಮೂಲಕ ನಿಮ್ಮನ್ನು ಆಕರ್ಷಣೆ ಮಾಡುತ್ತದೆ. ನಿಮ್ಮ ಮನಸ್ಸು ಖಾಲಿ ಇದ್ದಾಗ ಮಾಯೆ ಭಿನ್ನ ಭಿನ್ನ ರೂಪದಿಂದ ಸ್ನೇಹವನ್ನು ನೀಡಿ ನಿಮ್ಮನ್ನು ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ಆದ್ದರಿಂದ ಸತ್ಯ ಸ್ನೇಹಿಗಳಾಗಿ ಪರಮಾತ್ಮ ತಂದೆಯ ಪ್ರೀತಿಯಿಂದ ಭರ್ಪೂರಾಗಿ ಬಿಡಿ. ಇಂದಿನ ಶ್ಲೋಗನ್ ಆಗಿದೆ, ದೇಹ, ದೇಹದ ಹಳೆಯ ಜಗತ್ತು ಮತ್ತು ದೇಹದ ಹಳೆಯ ಸಂಬಂಧದಿಂದ ಮೇಲೆ ಹಾರುವಂತವರೇ ಇಂದ್ರಪ್ರಸ್ಥದ ನಿವಾಸಿಗಳಾಗಿದ್ದಾರೆ. ಈಗ ನಾವೆಲ್ಲರೂ ಇಂದ್ರಪ್ರಸ್ಥದ ನಿವಾಸಿಗಳಾಗಿದ್ದೇವೆ. ಆದ್ದರಿಂದ ದೇಹ ಮತ್ತು ದೇಹದ ಹಳೆಯ ಜಗತ್ತು ಮತ್ತು ಹಳೆಯ ಸಂಬಂಧದಿಂದ ದೂರಾಗಿ ಸದಾ ಮೇಲೆ ಇಂದ್ರಪ್ರಸ್ಥದಲ್ಲೇ ಇರಬೇಕು. ಒಳ್ಳೆಯದು. ಇಂದಿನ ಸೂಚನೆಯಾಗಿದೆ, ಇಂದು ತಿಂಗಳ ಮೂರನೇ ಭಾನುವಾರ ಅಂತಾರಾಷ್ಟ್ರೀಯ ಯೋಗದ ದಿನ ಆಗಿದೆ. ಎಲ್ಲಾ ಬ್ರಹ್ಮವತ್ಸರು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ದಯಾಹೃದಯಿ ತಂದೆಯ ಜೊತೆಗೆ ಸ್ವಯಂನ ಮಾಸ್ಟರ್ ದಯಾಹೃದಯಿ ಸ್ವರೂಪದಲ್ಲಿ ಸ್ಥಿತಾಗಿ ಸರ್ವ ಆತ್ಮರಿಗೂ ಪವಿತ್ರತೆಯ ಶಕ್ತಿಯನ್ನು ನೀಡಿ ಪವಿತ್ರತೆಯ ವೈಬ್ರೇಷನ್ ಅನ್ನು ವಾತಾವರಣದಲ್ಲಿ ಹರಡಿಸುವಂತಹ ಸೇವೆಯನ್ನು ಮಾಡಿ. ಒಳ್ಳೆಯದು. Omshanti.